ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆನೇ ಸಾಕಾಗ್ತಿಲ್ಲ ಅಥವಾ ಫ್ಯಾಮಿಲಿ ಟೈಮ್ ಕೊಡೋದಕ್ಕಾಗ್ತಿಲ್ಲ, ವರ್ಕ್ ಲೈಫ್ ತುಂಬಾ ಪ್ರೆಷರ್ ಆಗ್ತಾ ಇದೆ, ಏನು ಕೆಲಸ ಮಾಡೋದು, ಎಲ್ಲಿಗೆ ಹೋಗೋದು, ಏನು ಬರೋದು, ಯಾವುದಕ್ಕೂ ಟ್ವೆಂಟಿ ಫೋರ್ ಅವರ್ಸ್ ಸಾಕಾಗಲ್ಲ. ಇದ್ರ ಮಧ್ಯೆ ಹೊಸದಾದ ರೂಲ್ಸ್ ಅನ್ನ ಜಾರಿ ಮಾಡಬೇಕು ಅನ್ನುವಂತಹ ಚರ್ಚೆ ಇದೀಗ ಅಧಿವೇಶನದಲ್ಲಿ ಎದ್ದಿರೋದು. ಅದರಲ್ಲೂ ಕೂಡ I T ಉದ್ಯೋಗಿಗಳಿಗೆ ಹದಿನಾಲ್ಕು ತಾಸು ಕೆಲಸವನ್ನು ಮಾಡಬೇಕು. ಇನ್ನು ಮುಂದೆ ನೈನ್ ಅವರ್ಸೇ ಓವರ್ ಡ್ಯೂಟಿ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಇದ್ರು ಏಟ್ ಅವರ್ಸ್ ನಂತರ. ಸೊ ಇದೀಗ ಹದಿನಾಲ್ಕು ಗಂಟೆಗಳ ಕಾಲ I T ಉದ್ಯೋಗಿಗಳು ಹೇಗೆ ಕೆಲಸವನ್ನು ಮಾಡ್ತಾರೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಮಧು ಅವರು ನಮ್ಮ ಜೊತೆಗಿದ್ದಾರೆ. ಸುಮಾರು ಹದಿನೇಳು ವರ್ಷದ ಎಕ್ಸ್ಪೀರಿಯನ್ಸ್ I T field ನಲ್ಲಿ ಇವರಿಗಿದ್ದು. ಸೊ ಈಗ ನೀವು ನೋಡಿರ್ತೀರಿ ಮಾಧ್ಯಮಗಳಲ್ಲಿ, ಜೊತೆಗೆ ಅಧಿವೇಶನದಲ್ಲೂ ಕೂಡ ಚರ್ಚೆ ಆಯಿತು, ಹದಿನಾಲ್ಕು ತಾಸುಗಳ ಕಾಲ ಈ ಒಂದು ವರ್ಕಿಂಗ್ ಅನ್ನ I T ಉದ್ಯೋಗಿಗಳಿಗೆ ಎಕ್ಸ್ಟೆಂಡ್ ಮಾಡಬೇಕು ಅನ್ನುವಂಥದ್ದು. ಸೊ ಇದು ಹೇಗೆ ಎಫೆಕ್ಟ್ ಆಗುತ್ತೆ ಅಥವಾ ಇದ್ರಲ್ಲಿ ಏನ್ ಚೇಂಜಸ್ ಆಗ್ಬೋದು ಎಂಪ್ಲಾಯೀಸ್ಗೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಎಂಪ್ಲಾಯೀಸ್ಗೆ ಎಫೆಕ್ಟ್ ಆಗುತ್ತೆ. At present nine hours work ಮಾಡ್ತಾ ಇದ್ದೀವಿ. ಸೊ ವೀಕ್ಲಿ ಬೇಸಿಸ್ ಒಂದು ಫಾರ್ಟಿ ಅವರ್ಸ್ ಬಿಲ್ ಮಾಡ್ತಾ ಇರ್ತೀವಿ ಕಸ್ಟಮರ್ಗೆ. So work life balance at least ಬೆಂಗಳೂರಲ್ಲಿ ನನ್ನ ಅನಿಸಿಕೆ ಇದು ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕಂದರೆ ನಾವು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಟ್ರಾವೆಲ್ ಮಾಡೋದಕ್ಕೆ minimum one hour two hours daily ನಮ್ಮ ಟೈಮ್ ಸ್ಪೆಂಡ್ ಆಗ್ತಾ ಇರುತ್ತೆ. ಪರ್ಸ್ನಲ್ ಲೈಫು ಇರುತ್ತೆ. ಸೊ ಆಫೀಸ್ಗೆ ನೈನ್ ಅವರ್ಸ್ ಕೊಟ್ಟು ನೆಕ್ಸ್ಟು ಇವಾಗ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಂಥ ಕೆಲಸ ನಡೀತಾ ಇದೆ ಇವಾಗ. ಸೊ ಇವಾಗ ಫೋರ್ಟೀನ್ ಅವರ್ಸ್ ಅಂತ ಆದರೆ ಒಬ್ಬ ಮನುಷ್ಯಂಗೆ ಇನ್ನೆಷ್ಟು ಟೈಮ್ ಉಳೀತದೆ? So four hours plus six hours ಒಂದು ಟೆನ್ ಅವರ್ಸ್ ಟೈಮ್ ಉಳೀತದೆ. ಇದು ತುಂಬಾ ಕಡಿಮೆ ಆಯಿತು. ಇದು ತುಂಬಾ ಎಫೆಕ್ಟ್ ಆಗುತ್ತೆ.
ಓಕೆ, ಸೊ ನೀವು ನೋಡಿರ್ತೀರಿ, ಸೊ ಈ ಹಿಂದೆ ಕೂಡ ಇನ್ಫೋಸಿಸ್ನ ಮಾಲೀಕರಾಗಿರುವಂತಹ ನಾರಾಯಣ ಮೂರ್ತಿ ಅವರು ಕೂಡ ಹೇಳಿದ್ರು seventy years seventy hours of work ಮಾಡಬೇಕು ಅಂತ ಹೇಳಿ ವೀಕ್ಲಿ ನೋಡೋದಾದ್ರೆ. ಸೊ ಇದು ಸರ್ ಏನಂದ್ರೆ ಎಲ್ಲೋ ಈ ಒಂದು ಹೇಳಿಕೆ, ಸೊ ಇದ ಈ ಅಧಿವೇಶನದಲ್ಲಿ ಈ ಈ ಚರ್ಚೆ ಮುನ್ನೆಲೆಗೆ ಬರೋ ಕಾರಣ ಆಯ್ತು ಅಂತ ಅನ್ಸುತ್ತೆ ನಿಮಗೆ, ಒಂದು ಪ್ರತಿಷ್ಠಿತ ಉದ್ಯಮಿಯೇ ಹೇಳುವಂತಹ ಸಂದರ್ಭದಲ್ಲಿ? ಸೊ ಇದೇ ಒಂದು ಈ ನಿಟ್ಟಿನಲ್ಲೇ ಈ ರೀತಿ ಚರ್ಚೆಗಳು ಸ್ಟಾರ್ಟ್ ಆಯ್ತಾ, ಏನ್ ಅನ್ಸುತ್ತೆ?
ಆಗಿರ್ಬೋದು, ಬಟ್ ಅದು ನನ್ನ ಪ್ರಕಾರ ಇಂಪಾಸಿಬಲ್. ಸೆವೆಂಟೀನ್ ಅವರ್ಸ್ ವರ್ಕ್ ಮಾಡೋದು ತುಂಬಾ ಕಷ್ಟ.
ಓಕೆ, ಸೊ ಇನ್ನು ಈಗ ನೀವು ನೋಡ್ತಾ ಹೋಗೋದಾದ್ರೆ ಸುಮಾರಷ್ಟು ಪ್ರಾಬ್ಲಮ್ಗಳು ಅಂದ್ರೆ I T ಅಂತ ಹೇಳಿದ್ರೆ ಕೂತ್ಕೊಂಡಲ್ಲೇ ವರ್ಕ್ ಮಾಡಬೇಕು, ಹೆಲ್ತ್ ಇಶ್ಯೂಸ್ ತುಂಬಾ ಆಗತ್ತೆ, ನಮಗೆ ತುಂಬಾ ಸಫೋಕೇಟ್ ಆಗುತ್ತೆ, ಅಥವಾ ಎ ಸಿಯಲ್ಲೇ ಕೂತ್ಕೊಳ್ಳೋದು ಕೆಲವ್ರಿಗೆ ಕಷ್ಟ. ಈ ಫೋರ್ಟೀನ್ ಇಯರ್ಸ್ ಇಂಪ್ಲಿಮೆಂಟ್ ಆಗೋದ್ರಿಂದ ಹೆಲ್ತ್ ವೈಸ್ ನೋಡ್ತಾ ಹೋಗೋದಾದ್ರೆ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಹೌದು, ಹೆಲ್ತ್ ವೈಸು ಪ್ರಾಬ್ಲಮ್ ಆಗುತ್ತೆ. ಯಾವುದೇ ಮನುಷ್ಯ ಒಂದು ಟೂ ಅವರ್ಸ್ಗಿಂತ ಜಾಸ್ತಿ ಒಂದೇ ಪ್ಲೇಸಲ್ಲಿ ಕೂತು ಕೆಲಸ ಮಾಡೋದು ತುಂಬಾ ಕಷ್ಟ. ಡಾಕ್ಟರ್ಸ್ ಆಲ್ರೆಡಿ ಮೆನ್ಷನ್ ಮಾಡ್ತಾರೆ, ಒಂದೇ ಪ್ಲೇಸಲ್ಲಿ ಕೂರಬೇಡಿ, ಓಡಾಡ್ತಾ ಇರಿ, ಸೊ ಓಡಾಡಿ ಕೆಲಸ ಮಾಡ್ಕೊಳ್ಳಿ, ಆ ಥರ ಹೇಳ್ತಾ ಇರ್ತಾರೆ. ಫೋರ್ಟೀನ್ ಇಯರ್ಸ್ ಅಂದರೆ ಇಂಡೈರೆಕ್ಟಾಗಿ ಇದು ಎಂಪ್ಲಾಯಿ ಮೇಲೆ ಪ್ರೆಷರ್ ಬಿದ್ದೇ ಬೀಳುತ್ತೆ. ನೀವು ಫೋರ್ಟೀನ್ ಅವರ್ಸ್ ಒಂದೇ ಆಫೀಸಲ್ಲಿ ಒಂದೇ ಏರಿಯಾದಲ್ಲಿ ಇರಬೇಕಂದ್ರೆ ಇದು ಕಷ್ಟ ಆಗುತ್ತೆ.
ಓಕೆ, ಸೊ ಇನ್ನು ಈ ಈ ಒಂದು ಏನು ಈಗ ಮಾಧ್ಯಮ ಪ್ರಕಟಣೆ ಅಥವಾ ಅಧಿವೇಶನದಲ್ಲಿ ಚರ್ಚೆ ಆಯಿತು. ಸೊ ನಿಮ್ ನಿಮ್ಗೆ ನಿಮ್ಮ ಆಫೀಸ್ನಲ್ಲಿ ಈವರೆಗೂ ಇದ್ರ ಬಗ್ಗೆ ಏನಾದರೂ ಡಿಸ್ಕಷನ್ ನಡೀತಾ ಅಥವಾ ಏನಾದರೂ ಇಂಪ್ಲಿಮೆಂಟೇಷನ್ ಬಗ್ಗೆ ಏನಾದರೂ ಮಾತುಕತೆ ಮೀಟಿಂಗ್ಗಳೇನಾದರೂ ನಡೆದಿದೆಯಾ ಅಂತ?
ಇದುವರೆಗೆ ಆ ಥರದ ಮೀಟಿಂಗ್ಸ್ ಯಾವುದು ನಡೆದಿಲ್ಲ. ಇದು ನಮ್ಮ ಹತ್ರ ಮೆಸೇಜ್ ಸಿಕ್ಕಿರೋದು ಇವತ್ತೇ. ಸೊ ಆ ಥರದ್ದೇನು ನಡೆದಿಲ್ಲ.
ಸೊ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಆ, ಅನುಭವಿಸ್ತಾ ಇರೋದು ಅಂತ ಹೇಳಿದ್ರೆ ಹೆಚ್ಚಾಗಿ ಕೇಳಿ ಬರುವಂಥದ್ದು ಸ್ಟ್ರೆಸ್ಸು, ಕೆಲಸ ಒತ್ತಡ, ಸ್ಟ್ರೆಸ್ಸು. ಅದ್ರ ಮಧ್ಯದಲ್ಲಿ ಫೋರ್ಟೀನ್ ಅವರ್ಸ್ ಅಂತ ಕೇಳ್ಬಿಟ್ರೆ ಮೆಂಟಲಿ ಎಷ್ಟು ಎಫೆಕ್ಟ್ ಆಗ್ಬೋದು ಅಥವಾ ಸ್ಟ್ರೆಸ್ ಲೈಫ್ ಹೆಂಗೆ ಅವ್ರು ಫಾರ್ವರ್ಡ್ ತಗೊಂಡು ಹೋಗ್ಬೋದು, ಏನ್ ಅನ್ಸುತ್ತೆ ಇದ್ರ ಬಗ್ಗೆ, ಸ್ಟ್ರೆಸ್ ಬಗ್ಗೆ?
At present eight hours eight to nine hours ಕೆಲಸ ಮಾಡೋದೇ ತುಂಬಾ ಪ್ರಾಬ್ಲಮ್ಸ್ ಇದೆ. ಯಾಕಂದರೆ ಇದು ಫಿಸಿಕಲ್ ವರ್ಕ್ ಅಲ್ಲ, ಮೆಂಟಲ್ ವರ್ಕ್. ಪ್ರತಿಯೊಬ್ಬ ಮನುಷ್ಯನಿಗೂ ಅದು ಎಫೆಕ್ಟ್ ಆಗ್ತಾನೆ ಇರುತ್ತೆ. ಒಂದೇ ಪ್ಲೇಸಲ್ಲಿ ಕೂತಿರ್ತಾನೆ, ಸೊ ಥಿಂಕ್ ಮಾಡ್ತಾ ಇರ್ತಾನೆ, ಕೆಲಸ ಮಾಡ್ತಾ ಇರ್ತಾನೆ. ಸೊ ಫಿಸಿಕಲ್ ವರ್ಕ್ ಆದರೆ ಸೆಕೆಂಡ್ರಿ, ಬಟ್ ಇದು ಈ ಥರ ವರ್ಕು ಫೋರ್ಟೀನ್ ಅವರ್ಸ್ ಮಾಡೋದು ತುಂಬಾ ಕಷ್ಟ.
ಒಟ್ಟಾರೆಯಾಗಿ ನೀವ್ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಅಥವಾ ಈ ಒಂದು ಏನು ಆ, ಅಧಿವೇಶನದಲ್ಲಿ ಚರ್ಚೆ ಆಗಿರುವಂತಹ ವಿಚಾರ ಆಗಿರ್ಬೋದು, ಇದ್ರ ಬಗ್ಗೆ, ಅಂದ್ರೆ ಒನ್ ಸಾವಿರದ ಒಂಬೈನೂರ ನಲವತ್ತಾರರ ತಿದ್ದುಪಡಿ ಕಾಯ್ದೆಯಾಗಿ ಇದನ್ನ ಜಾರಿಗೆ ಮಾಡಬೇಕು ಅನ್ನುವಂತಹ ಆದೇಶ, ಆಗ ಏಟ್ ಅವರ್ಸ್ ಇತ್ತು, ಬಟ್ ಇವಾಗ ಫಾರ್ಟೀನ್ ಅವರ್ಸ್ ಮಾಡಬೇಕು ಅಂತ. ಸೊ ನೀವೇನ್ ಮನವಿಯನ್ನ ಮಾಡ್ಕೊಳ್ತೀರಿ ಒಬ್ಬ ಉದ್ಯೋಗಿಯಾಗಿ ಅಂತ?
ಇದು ಮಾಡದೇ ಇರೋದೇ ಬೆಟರು. ಯಾಕಂದರೆ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಸ್ವೀಡನ್, ಡೆನ್ಮಾರ್ಕ್, ಜರ್ಮನಿ, ಬೇರೆ ಬೇರೆ ಕಂಟ್ರಿಯಲ್ಲಿ ನೀವು ಕಂಪೇರ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ಇಂಡಿಯನ್ಸು ಫಾರ್ಟಿ ಅವರ್ಸ್ ಆದರೂ ಕೆಲಸ ಮಾಡ್ತೀವಿ, ಫಾರ್ಟಿ ಅವರ್ಸ್ ಬಿಲ್ ಮಾಡ್ತೀವಿ, ನೈನ್ ಅವರ್ಸ್ ಪರ್ ಡೇ ಅಂತ ಹೇಳಿ ನಾವು ಬೇರೆ ನಮ್ಮ ಪರ್ಸ್ನಲ್ ಟೈಮ್ನ ತೊಗೋತೀವಿ. ಬಟ್ ಜರ್ಮನಿ, ಸ್ವೀಡನ್, ಡೆನ್ಮಾರ್ಕಲ್ಲಿ ನೋಡಿದ್ರೆ ಅವ್ರು almost thirty five to thirty eight hours ಅಷ್ಟೇ ಕೆಲಸ ಮಾಡ್ತಾರೆ. ಸೊ ಅವ್ರು ಹೇಳ್ತಾರೆ ಅವ್ರ ವರ್ಕ್ ಲೈಫ್ ಬ್ಯಾಲೆನ್ಸ್ ತುಂಬಾ ಚೆನ್ನಾಗಿದೆ ಅಂತ. ಸೊ ಇದು ಫಾರ್ಟಿ ಅವರ್ಸ್ಗಿಂತ ಕಡಿಮೆ ಆಗಬೇಕು ಅಥವಾ ನೈನ್ ಅವರ್ಸ್ ಪರ್ ಡೇಗಿಂತ ಕಡಿಮೆ ಆಗಬೇಕು ಅನ್ನೋದು ಯೋಚನೆ ಮಾಡಬೇಕು. ಸೊ ಫೋರ್ಟೀನ್ ಅವರ್ಸ್ ಇದು ನನಗನ್ಸ್ದಂಗೆ ಇಂಪಾಸಿಬಲ್ ಸಿಚುವೇಶನ್.
ಸೊ ಭಾರತ ಅಂತ ತಗೊಂಡ್ರೆ ಡೆವಲಪಿಂಗ್ ಕಂಟ್ರಿ ಅಂತಾನೆ ಹೇಳ್ಬೋದು. ಎಲ್ಲ ಒಂದ್ ಕಡೆ ಹಾ- ಇಲ್ಲಿ ಬೆಂಗಳೂರಲ್ಲಿ, ಅದರಲ್ಲೂ ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರು ಸಖತ್ ಫೇಮಸ್, ಡೆವಲಪಿಂಗ್ ಸ್ಟಾರ್ಟ್ಅಪ್ ಕಂಪನಿಗಳೆಲ್ಲ ಕೂಡ ಇದಾವೆ. ಆ, ಎಲ್ಲ ಒಂದ್ ಕಡೆ ಇದೊಂದು ನೋಷನ್, ಫೋರ್ಟೀನ್ ಫೋರ್ಟೀನ್ ಅವರ್ಸ್ ಕೆಲಸ ಮಾಡಿಸ್ಬಿಟ್ರೆ ಇನ್ನೂ ಬೇಗ ಡೆವಲಪ್ ಆಗ್ಬಿಡುತ್ತೆ ಅನ್ನುವಂಥ ಥಾಟ್ಸ್ ಏನಾದ್ರು ಇದೆಯಾ ಸರ್ಕಾರಕ್ಕೆ, ಏನ್ ಅನ್ಸುತ್ತೆ?
ಅಲ್ಲ, ಡೆವಲಪ್ಮೆಂಟ್ಸ್ಗೆ ಬೇರೆ ಬೇರೆ ಆಪ್ಷನ್ಸ್ ಇದೆ. ಎಂಪ್ಲಾಯೀಸ್ನ ಫೋರ್ಟೀನ್ ಅವರ್ಸು ಒಂದು ಪ್ಲೇಸಲ್ಲಿ ಕೆಲಸ ಮಾಡಿಸೋದ್ರಿಂದ ಡೆವಲಪ್ಮೆಂಟ್ ಆಗುತ್ತೆ ಅಂತ ನನಗಂತೂ ಅನಿಸ್ತಾ ಇಲ್ಲ.
ಸೊ ಇದಿಷ್ಟು ಕೂಡ I T ಉದ್ಯೋಗಿಗಳ ಮಾತು ಅಂತಾನೆ ಹೇಳ್ಬೋದು. ಸೊ ಏನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬ ಉದ್ಯೋಗಿ ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡೋದ್ರಿಂದ ಆತನ ಪರ್ಸನಲ್ ಲೈಫು, ಸ್ಟ್ರೆಸ್ಸು ಎಲ್ಲವೂ ಕೂಡ ಜಾಸ್ತಿಯಾಗಿ ಸರಿಯಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಮಾತುಗಳು ಕೂಡ. ಜೊತೆಗೆ ಏನು ನಲ್ವತ್ತು ಬೇರೆ ದೇಶದಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲೇ ಜಾಸ್ತಿ ವರ್ಕ್ ಅವರ್ಸ್, ಬೇರೆ ಕಡೆ ಎಲ್ಲ ಒಂದು ಮೂವತ್ತೆಂಟು ಗಂಟೆಗಳ ಕಾಲ ಮಾತ್ರ ಆಗುತ್ತೆ ವೀಕ್ಲಿ ತಗೊಂಡ್ರೆ. ಬಟ್ ಇಲ್ಲಿ ಇನ್ನೂ ಜಾಸ್ತಿ ಮಾಡೋದ್ರಿಂದ ಅದರಿಂದ ಏನು ಬೆನಿಫಿಟ್ಸ್ ಇಲ್ಲ. ಸೊ ಏನು ಈಗ ಮಾಡ್ತಾ ಇರುವಂಥದ್ದೇ ಕರೆಕ್ಟು ಅಂತ ಹೇಳಿ ಒಂದು ಅಭಿಪ್ರಾಯವನ್ನ I T ಉದ್ಯೋಗಿಗಳು ಕೊಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.